ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಜಾನ್ವಿಕಾ ಕಲ್ಕೇರಿ. ಇದು ನನ್ನ ನಾಲ್ಕನೇ ಸಿನಿಮಾ Love O T P. ನನ್ನ ಪಾತ್ರ ಈ ಸಿನಿಮಾದಲ್ಲಿ ನಾನೊಂದು ಫಿಸಿಯೋಥೆರಪಿಸ್ಟ್ ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. ಸೊ ಪ್ರೊಫೆಷ್ನಲಿ ಫಿಸಿಯೋಥೆರಪಿಸ್ಟ್ ಪ್ಲೇ ಮಾಡ್ತಾ ಇದ್ದೀನಿ, ಬಟ್ ಪರ್ಸ್ನಲಿ ಪಾತ್ರ ಬಂದಾಗ I am a very cute, bubbly and ಒಂದು ಸ್ವಲ್ಪ ಫುಲ್ ಲವ್ಲಿ ಗರ್ಲ್ ಪಾತ್ರ ಪ್ಲೇ ಮಾಡ್ತಾ ಇದ್ದೀನಿ. So even I am a love interest of Anissh sir in the movie. So ತುಂಬ ಇವಾಗಿನ ಜನ್ರೇಷನ್ ಥರ ಸಿನಿಮಾ ಇದೆ, ತುಂಬ ಕಾಮಿಡಿ ಇದೆ. ಸೊ ಯಾ,
ಸೊ ಅವ್ರ ಜೊತೆ ಅವ್ರ ಡೈರೆಕ್ಷನಲ್ಲಿ ಆ್ಯಕ್ಟ್ ಮಾಡೋದು, ಅದ್ರ ಜೊತೆಗೆ ಅವ್ರ ಜೊತೆ ಸ್ಕ್ರೀನ್ ಶೇರ್ ಮಾಡುವಂಥದ್ದು ಎಷ್ಟು ಖುಷಿ ಕೊಟ್ಟಿದೆ?
ತುಂಬ ಖುಷಿ ಆಗ್ತಾ ಇದೆ, because ನಾನು ಮೇ ಬಿ ನಾನು ಫಸ್ಟ್ ಸಿನಿಮಾ ಮಾಡುವಾಗ I think ನಾನು ಅನೀಶ್ ಸರ್ಗೆ ಒಂದು ಯಾವುದೋ ಸಿನಿಮಾ ಮಾಡ್ತಾಯಿದ್ರು ಅವರು. ಆ ಸಿನಿಮಾಗೆ ನಾನು ಅವ್ರ ಫೋಟೋಸ್ ಮೇಲ್ ಮಾಡಿದ್ದೆ. ಅವಾಗ ಅವ್ರ ಜೊತೆ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಸೊ ಅವಾಗ ಅದು ಅವ್ರ ಕಡೆಯಿಂದ ರೆಸ್ಪಾನ್ಸ್ ಬರಲಿಲ್ಲ. ಬಟ್ ಇವಾಗ ಅವರಾಗ ಅವರೇ ನನಗೆ ಕಾಲ್ ಮಾಡಿ ಮೀಟಿಂಗ್ ಕರೆದು ಕತೆ ಹೇಳಿ ನೀನು ಮಾಡು ಅಂತ ಹೇಳಿದರು. ಸೊ ಅವ್ರ ಜೊತೆ ಸಿನಿಮಾ ಮಾಡೋದು ತುಂಬ ಖುಷಿ.
ಒಂದು ಸಾಂಗ್ಸ್ ಎಷ್ಟಿದೆ ನಿಮ್ಮ ಮತ್ತು ಅವ್ರ ಕಾಂಬಿನೇಷನಲ್ಲಿ?
ಸಾಂಗ್ಸ್ ನಾಲ್ಕು ಸಾಂಗ್ಸ್ ಇದೆ. ನಾಲ್ಕು ಸಾಂಗಲ್ಲಿ ನಂದು ಅವ್ರದ್ದು ಎರಡು, ಟೂ ಆ್ಯಂಡ್ ಹಾಫ್ ಸಾಂಗ್ಸ್ ಇದೆ.
ಅಪ್ಪು ಅವ್ರ ದರ್ಶನ ಪಡ್ಕೊಂಡು ಆ ಪ್ರಮೋಷನ್ಗೆ ಗ್ರೀನ್ ಸಿಗ್ನಲ್ ಕೊಡ್ತಿರುವಂಥದ್ದು ಎಷ್ಟು ಖುಷಿ ಕೊಟ್ಟಿದೆ?
ತುಂಬ ಖುಷಿ ಆಗ್ತಾಯಿದೆ, because ನಾನು ಯಾವಾಗಿದ್ರೂ ಕೂಡ ಅಪ್ಪು ಸರ್ ಫ್ಯಾನು. ನಾನು ಹುಬ್ಳಿಯಿಂದ ಆ್ಯಕ್ಚುಲಿ. ಅಪ್ಪು ಸರ್ ಹುಬ್ಳಿಗೆ ಬಂದಾಗೆಲ್ಲ ಅವ್ರನ್ನ ನಾನು ಭೇಟಿ ಆಗ್ತಾ ಇದ್ದೆ. ಆಮೇಲೆ ನಮ್ಮಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ, ಸೊ ಅವ್ರಿಗೆ ಊಟ ತೊಗೊಂಡು ಹೋಗ್ತಾ ಇದ್ವಿ. ಸೊ ಅದೆಲ್ಲ ತುಂಬ ಮೆಮ್ರೀಸ್ ಇದೆ. ಬಟ್ ಇವಾಗ ನನ್ನ ಸಿನಿಮಾ ಪ್ರಮೋಷನ್ ನಾನು ಇಲ್ಲಿ ಬಂದು ಅಪ್ಪು ಸರ್ ಆಶೀರ್ವಾದ ತೊಗೊಂಡು ಸ್ಟಾರ್ಟ್ ಮಾಡ್ತಾ ಇರೋದು ತುಂಬ ಖುಷಿ ಆಗ್ತಾಯಿದೆ.
ಅಂದರೆ ನೀವು ಅಪ್ಪು ಅವರಿಗೆ ನಿಮ್ಮ ತಾಯಿಯವರು ಅಡುಗೆ ಮಾಡಿದಂಥ ಊಟವನ್ನು ಕೊಟ್ಟಿದ್ರ ಅಂತ?
ಯಾ, ಅವರು ಎವ್ರಿ ಟೈಮ್ ಬಂದಾಗ ಮಯೂರ್ ಆದಿತ್ಯ ರೆಸಾರ್ಟಲ್ಲಿ ಇರ್ತಾರೆ ಹುಬ್ಳಿಯಲ್ಲಿ. ಸೊ ನಾನು ಮುಂಚೆಯಿಂದ ಅಲ್ಲಿ ಹುಬ್ಳಿಗೆಲ್ಲ ಹುಬ್ಳಿಯಲ್ಲಿ ಇರ್ತಾ ಇದ್ನಲ್ಲ, ಅವಾಗೆಲ್ಲ ಸರ್ ಬಂದಾಗ ಅವ್ರನ್ನ ಭೇಟಿ ಆಗೋದು, ಊಟಕ್ಕೆ ತಂದು ಕೊಡೋದು. ಅವರಿಗೆ ನಮ್ಮ ಹುಬ್ಳಿ ಸಾವಜಿ ಊಟ ಅಂದರೆ ತುಂಬ ಇಷ್ಟ. ಖಾನಾವಳಿ ಸ್ಟೈಲು ನಾನ್ ವೆಜ್ ಊಟ ಅಂದರೆ ತುಂಬ ಇಷ್ಟ. ಸೊ ನಮ್ಮಮ್ಮ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ಅಮ್ಮ ತೊಗೊಂಡು ಹೋಗ್ತಾಯಿದ್ರು.
ನಿಮ್ಮ ಅಮ್ಮ ಮಾಡಿರುವಂಥ ಅಡುಗೆ ಯಾವ್ದು ತುಂಬ ಇಷ್ಟ ಆಗ್ತಿತ್ತು?
ಮಟನ್.
ಮಟನ್.
ಮಟನ್ ಕೈ ನಾವು ಕೈಮಾ ಮಾಡ್ತೀವಿ. ನಮ್ದು ಇಲ್ಲಿ ಥರ ಕೈಮಾ ಇರಲ್ಲ, ನಮ್ದು ಬೇರೆ ಥರ ಇರುತ್ತೆ. ಗ್ರೀನ್ ಕಲರ್ ಇರುತ್ತೆ, ಚೆನ್ನಾಗಿರುತ್ತೆ.
Thank you.
ರೊಟ್ಟಿ, ಜೋಳ ಜೋಳದ ರೊಟ್ಟಿ, ಕೈಮಾ ತೊಗೊಂಡು ಹೋಗ್ತಾಯಿದ್ರು.
Thank you, ಒಳ್ಳೆಯದಾಗಲಿ.
Thank you.